ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘದ ವತಿಯಿಂದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರದ ಶ್ರೀರಾಮಲಲ್ಲಾನ ವಿಗ್ರಹ ಕೆತ್ತನೆ ಮಾಡಿದ ನಮ್ಮ ಕರ್ನಾಟಕದ ಮೈಸೂರಿನ ವಿಶ್ವಕರ್ಮ ಸಮಾಜದವರೇ ಆದ ಅರುಣ್ ಯೋಗಿರಾಜ್ ಅವರಿಗೆ ತುಮಕೂರು ವಿಶ್ವಕರ್ಮ ಸಮಾಜದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ವಿಶ್ವ ಜಗದ್ಗುರು ಶ್ರೀ ಸುಜ್ಞಾನ ಪ್ರಭು ಪೀಠ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು, ಶ್ರೀ ಶ್ರೀ ನೀಲಕಂಠಾಚಾರ್ಯ ಮಹಾಸ್ವಾಮಿಗಳು, ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ವೀರೇಶಾನಂದ ಸ್ವಾಮಿ ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಸನ್ಮಾನ್ಯ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣ, ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್, ಇನ್ನೂ ಹಲವಾರು ಮುಖಂಡರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ಕುರಿತು ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಅರುಣ್ ಯೋಗಿರಾಜ್ ಅವರು ಕೇವಲ ವಿಶ್ವಕರ್ಮ ಸಮಾಜಕ್ಕೆ ಮಾತ್ರವಲ್ಲ, ಇಡೀ ನಾಡಿಗೆ ಹೆಮ್ಮೆ ತಂದ ವ್ಯಕ್ತಿ ಅಂತ ಅಭಿಪ್ರಾಯವನ್ನ ಹಂಚಿಕೊಂಡ್ರು.
ಗೌರವ, ಕೀರ್ತಿ ಇಡೀ ಸಮುದಾಯಕ್ಕಷ್ಟೇ ಅಲ್ಲ, ನೀವು ಬರೇ ವಿಶ್ವಕರ್ಮರಿಗೆ ಅಷ್ಟೇ ತಂದಿದ್ದಾರೆ ಅಂತ ಅನ್ಕೊಳ್ಬೇಡಿ. ಆಧುನಿಕ ಜಗತ್ತಿಗೆ, ನಮ್ಮೆಲ್ಲರಿಗೂ ಕೂಡ, ನಮ್ಮ ಇಡೀ ಸಂಪ್ರದಾಯಕ್ಕೆ, ಇಡೀ ಸಂಸ್ಕೃತಿಗೆ, ಇಡೀ ಕಲೆಗೆ ನಮಗೆ ಕೀರ್ತಿಯನ್ನ ತಂದುಕೊಟ್ಟು ಇವತ್ತು ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ ಅರುಣ್ ಯೋಗಿರಾಜ್ರವರು.
ಇನ್ನು ಸಹಕಾರ ಸಚಿವ ರಾಜಣ್ಣ ಮಾತನಾಡಿ, ಅಲ್ಲಿ ಸಾಕಷ್ಟು ವಿಗ್ರಹಗಳಿದ್ವು, ಅದರಲ್ಲಿ ನಿಮ್ಮ ವಿಗ್ರಹ ಆಯ್ಕೆಯಾಯಿತು ಎಂಬ ವಿಷಯ ತಿಳಿದಾಗ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತ ಅರುಣ್ ಯೋಗಿರಾಜ್ ಅವರನ್ನ ಪ್ರಶ್ನೆ ಮಾಡಿದ್ರು.
ನಮ್ಮ ಶ್ರಮಕ್ಕೆ ಯಾವಾಗ ಗುರುತು ಹಚ್ಚತಕ್ಕಂಥ ಕೆಲಸ ಆಗ್ತದಲ್ಲ, ಅವರಿಗೆ ಈ ಪ್ರಪಂಚದಲ್ಲಿ ಸರ್ವಸ್ವವನ್ನು ಕೂಡ ಅವರಿಗೆ ಗಳಿಸಿದಾಗ ಆಗ್ತದೆ ಅಂತೇಳಿ ನಾನು ತಿಳಿದಿದ್ದೀನಿ. ಪ್ರಪಂಚದಲ್ಲಿ ಏನೆಲ್ಲ ಇದೆ ಮನುಷ್ಯನ ಆ, ಅನುಕೂಲಕ್ಕೆ, ಭೋಗಕ್ಕೆ ಏನೆಲ್ಲ ನಿರೀಕ್ಷೆ ಮಾಡ್ತಾನೆ ಮನುಷ್ಯ, ಅದೆಲ್ಲನೂ ಕೂಡ ಒಟ್ಟಿಗೆ ಅದಕ್ಕೂ ಆಯ್ಕೆ ಆದ ಕೂಡಲೇ ಅವರಿಗೆ ಲಭಿಸಿದೆ ಅಂತಕ್ಕಂಥ ತೃಪ್ತಿ ಅವ್ರಿಗೆ ಬಂದಿದೆ ಅಂತೇಳಿ ನಾನು ಭಾವಿಸ್ತೇನೆ.
ಪ್ರಶ್ನೆಗೆ ಉತ್ತರಿಸಿದ ಅರುಣ್ ಯೋಗಿರಾಜ್, ಆ ವಿಷಯವನ್ನ ಕೇಳಿದಾಗ ಮನಸ್ಸಿಗೆ ಖುಷಿಯಾಯಿತು. ಆದರೆ ಉತ್ತರ ಮತ್ತು ದಕ್ಷಿಣ ಭಾಗದವರಿಗೆ ಕಪ್ಪು ಅಷ್ಟು ಒಪ್ಪಿಕೊಳ್ಳುವುದಿಲ್ಲ, ಹಾಗಾಗಿ ಎಪ್ಪತ್ತು ಪ್ರತಿಶತ ಜನರು ಒಪ್ಪಿಕೊಂಡ್ರೆ ಸಾಕು ಎಂದುಕೊಂಡಿದ್ದೆ. ಆದರೆ ರಾಮನ ಆಶೀರ್ವಾದ ಅದು ಜಗತ್ಪ್ರಿಯವಾಯಿತು ಅಂತ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು.
ಆ, ನಾವು ಪ- ಮೊದಲನೇದಾಗಿ ಶಿಲ್ಪ ಪರಂಪರೆಯಿಂದ ಬಂದಂಥ ಕುಟುಂಬದಲ್ಲಿ ಜನಿಸಿದ್ದು ನನ್ನ ಪುಣ್ಯ. ಅಲ್ಲಿಂದ ಆ, ತಂದೆಯವರ ಮಾರ್ಗದರ್ಶನದಲ್ಲಿ ನಾನು ಚಿಕ್ಕ ವಯಸ್ಸಿನಿಂದನೇ ಶಿಲ್ಪದ ಒಂದು ಆಸೆ ಮತ್ತು ನನ್ನ ಪ್ರಾರಂಭ ಅಂತಲೂ ಹೇಳ್ಬೋದು. ಹನ್ನೊಂದನೇ ವಯಸ್ಸಿನಲ್ಲೇ ಶಿಲ್ಪ ಕೆತ್ತನೆ ಶುರು ಮಾಡಿದೆ ಮೇಡಮ್. ನೋಡಿ, ಈಗ ಶಿಲ್ಪಕಲೆಗೆ ಯಾವ ಮಟ್ಟದ ಗೌರವ, ಪ್ರೀತಿ ಸಿಗುತ್ತೆ ಅಂತ ಇಡೀ ಪ್ರಪಂಚನೇ ಉದಾಹರಣೆಯಾಗಿ ನನ್ನನ್ನೇ ಒಂದು ಪರಿಚಯ ಮಾಡಿಕೊಟ್ಟಿದೆ. ಇದೇ ಒಂದು ಏನಂತೀವಿ, ಒಂದು ರೆಕಗ್ನಿಷನ್ ಆಗಲಿ, ಒಂದು ಅಪ್ರಿಷಿಯೇಷನ್ ಆಗಲಿ ಏನು ಸಿಗ್ತಾ ಇದೆ ಪ್ರಪಂಚಾದ್ಯಂತ, ನಮ್ಮ ಶಿಲ್ಪಿಗಳು ಇದನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡು ಮಾಡುವ ಕೆಲಸವನ್ನು ಇನ್ನೂ ಶ್ರದ್ಧೆಯಿಂದ ಮಾಡ್ತಾ, ಹೇಗೆ ನಾವು ಹೊಯ್ಸಳರ ಕಾಲದಲ್ಲಿ ಒಂಬೈನೂರು ವರ್ಷಗಳ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ, ಹನ್ನೊಂದನೇ ಶತಮಾನದಲ್ಲಿ ಶಿಲ್ಪ ನಿರ್ಮಾಣವಾಯಿತು. ಮುಂದಿನ ಒಂದು ಮೂವತ್ತನೇ ಶತಮಾನದಲ್ಲಿ ಈ ಶ ಈ ಶತಮಾನದಲ್ಲಿ ನಮ್ಮ ಕರ್ನಾಟಕದ ಶಿಲ್ಪಿಗಳು ಸಾಧನೆ ಮಾಡಿದ್ದಾರೆ ಅಂತ ನೆನೆಸ್ಕೊಳ್ಳೋ ಹಾಗೆ ನಮ್ಮ ಶಿಲ್ಪಿಗಳು ಒಂದು ಪ್ರೇರಣೆನ ತಗೊಬೇಕು, ಸ್ಫೂರ್ತಿಯನ್ನು ತಗೊಬೇಕು. ಯಾಕಂದರೆ ಸಮಾಜದಿಂದ ಪ್ರೀತಿ ಗೌರವ ಕೊಡಲಿಕ್ಕೆ ತಯಾರಿದ್ದಾರೆ, ಆದರೆ ಅದನ್ನು ತಗೊಳ್ಳಿಕ್ಕೆ ನಾವು ತಯಾರಿದ್ದೀವಿ ಅಂತ ಒಂದು ಪ್ರಶ್ನೆಗೆ ನಾವು ಶಿಲ್ಪಿಗಳು ಉತ್ತರವನ್ನು ಕೊಟ್ಕೊಂಡು ವೃತ್ತಿ ಮಾಡಬೇಕು ಅಂತ ಹೇಳ್ತೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಅಯೋಧ್ಯೆ ರಾಮಲಲ್ಲನ ವಿಗ್ರಹ, ಅದಕ್ಕೂ ಮುಂಚೆ ನಾವು ಭಾರತದಲ್ಲಿ ಕೇದಾರ್ನಾಥ್ಗೆ, ಅಮರ್ನಾಥ್ಗೆ ಮತ್ತು ಇಂಡಿಯಾ ಗೇಟ್ನಲ್ಲಿ ನೇತಾಜಿಯವರ ಪ್ರತಿಮೆ ಭಾಳಷ್ಟು ಮಾಡಿದ್ರು ಸಹ ನನಗೆ ದೊಡ್ಡ ತಿರುವು ಕೊಟ್ಟಿದ್ದು ಶ್ರೀರಾಮಲಲ್ಲ, ಅಯೋಧ್ಯೆ ರಾಮನ ಮೂರ್ತಿ.